ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ಹಣೆಯಲ್ಲಿ ತಲೆನೋವು ಬರುವುದು ಹೊಟ್ಟೆಯ ಸಮಸ್ಯೆಯಿಂದಾಗಿ. ಹೊಟ್ಟೆಯಲ್ಲಿ ಹೀಟ್ ಜಾಸ್ತಿ ಆದರೂ ಕೂಡ ತಲೆನೋವು ಬರುತ್ತೆ, ಹೊಟ್ಟೆಯಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದರೂ ಕೂಡ ತಲೆನೋವು ಬರುತ್ತೆ. ಹೊಟ್ಟೆಯ ಹೀಟ್ ಜಾಸ್ತಿ ಆದಾಗ ನಮಗೆ ಕಣ್ಣುರಿ ಆಗುತ್ತದೆ, ಮತ್ತೆ ಊಟ ಮಾಡಿದಾಗ ಹೊಟ್ಟೆ ಉಬ್ಬರಿಸಿದ ಹಾಗೆ ಆಗುತ್ತದೆ, ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ. ಮತ್ತೆ ಎಷ್ಟೋ ಜನಕ್ಕೆ ವಾಂತಿ ಆದಮೇಲೆ ಕೂಡ ವಾಂತಿ ಆದಮೇಲೆ ತಲೆನೋವು ಕಡಿಮೆ ಆಗುತ್ತೆ. ಈ ರೀತಿಯ ಲಕ್ಷಣಗಳು ಇರುವುದು ಹೊಟ್ಟೆಯ ಹೀಟಿನಿಂದಾಗಿ. ಇದಕ್ಕೆ ಹೇಗೆ ಪರಿಹಾರ? ಆಹಾರದ ಮೂಲಕ ಕೂಡ ನಾವು ಪರಿಹಾರ ಮಾಡ್ಕೊಳ್ಬೋದು. ಕಡೆದ ಮಜ್ಜಿಗೆಯನ್ನು ಕುಡಿಯೋದ್ರಿಂದ ಹೊಟ್ಟೆಯ ಹೀಟ್ ಕಡಿಮೆ ಆಗುತ್ತದೆ. ಜೊತೆಗೆ ಕರ್ಬೂಜ ಜ್ಯೂಸು, ಮತ್ತೆ ಮೂಸುಂಬೆ ಜ್ಯೂಸು, the best ಮೂಸುಂಬೆ juice ನಮ್ಮ ಹೊಟ್ಟೆಯ ಹೀಟನ್ನು ಕಡಿಮೆ ಮಾಡುತ್ತದೆ. ಇದಲ್ಲದೆ ಹೊಟ್ಟೆಯ ಅಂಗೈನಲ್ಲಿರುವ ಹೊಟ್ಟೆಯ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಈ ಈ ತರ ಪ್ರೆಸ್ ಮಾಡಿ, ಈ ತರ ಟೂಲ್ ಇರುತ್ತೆ, ಈ ಟೂಲ್ನಿಂದ ಈ ತರ ಪ್ರೆಸ್ ಮಾಡ್ಕೊಳ್ಬಹುದು. ಈ ತರ ಟೂಲ್ ಇಲ್ಲ ಅಂತಂದ್ರೆ ನೀವು ಯಾವ್ದಾದ್ರು ಪೆನ್ ಇಂದ ಕೂಡ ಮಾಡ್ಬೋದು, ಪೆನ್ನು ಪೆನ್ಸಿಲ್ಲು ಇವುಗಳಿಂದ ಮಾಡ್ಬೋದು. ಇದ್ಯಾವುದು ಇಲ್ಲ ಅಂತಂದ್ರೆ ನೀವು ಕೈಯಿಂದ ಕೂಡ ಪ್ರೆಸ್ ಮಾಡ್ಬೋದು. ಎರಡೂ ಕೈನಲ್ಲಿ ಮಾಡ್ಬೋದು. ಪ್ರೆಸ್ ಮಾಡಿಬಿಟ್ಟು ಈ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ಇಲ್ಲಿ ಕಲರ್ ಹಾಕೊಳ್ಳಿ. ಇದರಿಂದ ನಿಮ್ಮ ಹೊಟ್ಟೆ ಕೂಲ್ ಆಗುತ್ತೆ. ಇದಕ್ಕೆ ಇನ್ನೊಂದು ವಿಧಾನವೂ ಇದೆ. ಅದೇನಂದ್ರೆ, ಹೊಟ್ಟೆ ತುಂಬಾ ಹೀಟ್ ಆದಾಗ ಈ ತರ ಮೆಂತೆ ಕಾಳನ್ನ ಟೇಪಿಗೆ ಹಚ್ಬಿಟ್ಟು ಇಲ್ಲಿ ಅಂಟಿಸ್ಕೊಳ್ಳೋದ್ರಿಂದ ನಿಮ್ಮ ಹೊಟ್ಟೆ ಕೂಲ್ ಆಗುತ್ತದೆ, ಹೀಟ್ ಕಡಿಮೆ ಆಗುತ್ತದೆ. ಈ ಕಲ್ಲರನ್ನ ಮತ್ತು ಮೆಂತೆ ಕಾಳುಗಳನ್ನ ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಇಟ್ಕೋಬಹುದು. ಆಮೇಲೆ ಕಲರನ್ನ ಚೆನ್ನಾಗಿ ತೊಳಿಬೇಕು. ಹೊಟ್ಟೆ ತಂಪಾಗಿತ್ತು ಅಂತ ಇಟ್ಕೊಳ್ಳಿ, ಆಗ ನಮ್ಗೆ ಅಜೀರ್ಣ ಸಮಸ್ಯೆ ಕಾಣ್ತದೆ, ಊಟ ಸೇರೋದಿಲ್ಲ, ಹಸುವೇನೇ ಆಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ನಾವು ಸೇಮ್ ಇಲ್ಲಿ ಈ ಕೈನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಸಾಜ್ ಮಾಡಿ, ಕೈನಲ್ಲಿ ಮಾಡ್ಬೋದು, ಪೆನ್ನಲ್ಲಿ ಮಾಡ್ಬೋದು, ಈ ತರ ಈ ಟೂಲ್ಗಳಲ್ಲಿ ಮಾಡ್ಬೋದು. ಆಮೇಲೆ ಈ ಟೇಪಿಗೆ ಮೆಣಸಿನ ಕಾಳನ್ನು ಹಚ್ಚಿ, ಈ ಮೆಣಸಿನ ಕಾಳನ್ನು ಹಚ್ಚಿ ಇಲ್ಲಿ ಟೇಪ್ ಹಚ್ಚಿ, ಇದರಿಂದ ನಿಮ್ಮ ಸ್ಟಮಕ್ ವಾರ್ಮ್ ಆಗುತ್ತೆ. ಇನ್ನೊಂದು ಏನಂದ್ರೆ ಕಲರ್ ಯಾವ್ದು ಹಾಕ್ಬೋದು ಅಂತಂದ್ರೆ ಸ್ಕೈ ಬ್ಲೂ ಕಲರ್ ಹಚ್ಬೋದು. ಸ್ಕೈ ಬ್ಲೂ ಕಲರ್ ಹಚ್ಚೋದ್ರಿಂದ ನೋಡಿ, ಈ ತರ ಸ್ಕೈ ಬ್ಲೂ ಕಲರ್ ಹಚ್ಚೋದ್ರಿಂದ ನಿಮ್ಮ ಸ್ಟಮಕ್ ವಾರ್ಮ್ ಆಗತ್ತೆ.
ಇನ್ನೊಂದು, ಕಾಲುಗಳಲ್ಲಿ ಬರುವ ಸ್ಟಮಕ್ ತರ್ಟಿ ಸಿಕ್ಸ್ ಮತ್ತು ಎಸ್ ಪಿ ಸಿಕ್ಸ್ ಹೇಳುವ ಪಾಯಿಂಟ್ಗಳನ್ನ ನೀವು ದಿನಕ್ಕೆ ಒಂದು ಇಪ್ಪತ್ತು ಸಲ ಪ್ರೆಸ್ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಚುರುಕಾಗುತ್ತದೆ, ಹೊಟ್ಟೆ ಎನರ್ಜಿ ಚೆನ್ನಾಗಿ ಆಗುತ್ತದೆ. ಮತ್ತೆ ನಿಮ್ಗೆ ನೆತ್ತಿಯ ಮೇಲೆ ತಲೆನೋವು ಬಂದಾಗ, ಅದು ತಲೆನೋವು ಬರುವುದು ಲಿವರ್ ಹೀಟ್ ಆಗೋದ್ರಿಂದ, ಲಿವರ್ ಹೀಟ್ ಆಗೋದ್ರಿಂದ ನಿಮ್ಗೆ ನೆತ್ತಿಯ ಮೇಲೆ ತಲೆನೋವು ಬರುತ್ತೆ. ಆಗ ನೀವು ಕೈನಲ್ಲಿರುವ ಈ ಲಿವರ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಪ್ರೆಸ್ ಮಾಡ್ಬೇಕು. ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ, ಒಂದು ಇಪ್ಪತ್ತು ಸಲ ಪ್ರೆಸ್ ಮಾಡ್ಬೋದು ಎರಡೂ ಕೈನಲ್ಲೂ ಚೆನ್ನಾಗಿ ಪ್ರೆಸ್ ಮಾಡಿ ಅದಕ್ಕೆ ಗ್ರೀನ್ ಕಲರ್ ಅನ್ನು ಹಾಕ್ಬೋದು. ಈ ತರ ಗ್ರೀನ್ ಕಲರ್ ಹಚ್ಚಿ ಎರಡೂ ಕೈಗೂ, ಎರಡೂ ಕೈನಲ್ಲಿ ಪ್ರೆಸ್ ಮಾಡ್ಬೋದು, ಹಚ್ಕೋಬಹುದು. ಇನ್ನೊಂದು, ಅದಕ್ಕೆ ಲಿವರ್ ಕೋಲ್ಡ್ ಆಗ್ಲಿಕ್ಕೆ, ಲಿವರ್ ಹೀಟ್ ಆಗಿದ್ದನ್ನ ಕಡಿಮೆ ಮಾಡ್ಲಿಕ್ಕೆ ಈ ಮೆಂತೆ ಕಾಳನ್ನ, ಈ ತರ ಟೇಪಿಗೆ ಹಚ್ಚಿದ ಮೆಂತೆ ಕಾಳನ್ನ, ಈ ಮೆಂತೆ ಕಾಳನ್ನ ಇಲ್ಲಿ ಅಂಟಿಸ್ಕೋಬಹುದು. ಇದು ಕೂಡ ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಇಟ್ಕೋಬಹುದು. ಕಲ್ಲರನ್ನ ಕೊನೆಗೆ ಚೆನ್ನಾಗಿ ಅಳಿಸ್ಕೊಳ್ಳಿ. ತಲೆಯ ಹಿಂಭಾಗದಲ್ಲಿ ನೋವು ಬಂದರೆ ಅದು ಕಿಡ್ನಿಯ ಕೋಲ್ಡ್ನೆಸ್ನಿಂದ ಬರುತ್ತೆ. ಇದು ಸ್ವಲ್ಪ ಸೀರಿಯಸ್ ಮ್ಯಾಟರ್. ಕಿಡ್ನಿಯನ್ನ ಯಾವಾಗ್ಲೂ ವಾರ್ಮ್ ಆಗಿ ಇಟ್ಕೋಬೇಕು. ನಮ್ಮ ಕಿಡ್ನಿ ಅಂದ್ರೆ ಅಡಿಗೆ ಮನೆಯಲ್ಲಿ ಇರೋ ಸ್ಟೌವ್ ಹಾಗೆ, ಅದು ದಗದಗ ಉರಿತಾ ಇರ್ಬೇಕು. ಆವಾಗ್ಲೇ ನಮ್ಮ ದೇಹದಲ್ಲಿರುವ ಎಲ್ಲ ಅಂಗಾಂಗಗಳಿಗೂ ಅಗ್ನಿತತ್ವ ಚೆನ್ನಾಗಿ ಸಿಗುತ್ತದೆ, ಆರೋಗ್ಯ ಚೆನ್ನಾಗಿರುತ್ತದೆ. ಈ ನಮ್ಮ ಕೈ ಹಿಂಭಾಗದ ಈ ಈ ತರ ಹೀಗೆ ಮೇಲ್ ಹೋದಾಗ ಇಲ್ಲಿ ಎರಡು ಗುಳಿ ತರ ಬರುತ್ತೆ ನಿಮ್ಗೆ. ಈ ಬೆರಳು, ಇವೆರಡು ಬೆರಳು ಮಧ್ಯ, ಇವೆರಡು ಬೆರಳು ಮಧ್ಯ ಈ ತರ ಇಲ್ಲಿ ಮೇಲೆ ಹೋದಾಗ ನೋಡಿ, ಈ ತರ ಇಲ್ಲಿ ಇದು kidney point, kidney reflex point. ಈ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಚೆನ್ನಾಗಿ ಪ್ರೆಸ್ ಮಾಡಿ, ಇದನ್ನ ಚೆನ್ನಾಗಿ ಮಸಾಜ್ ಮಾಡಿ, ಈ ತರ ಚೆನ್ನಾಗಿ ಮಸಾಜ್ ಮಾಡಿ. ಆಮೇಲೆ ಕಾಲಿನಲ್ಲಿ ಬರುವ, ಕಾಲಿನಲ್ಲಿ ಕಿಡ್ನಿ ತ್ರೀ ಕಿಡ್ನಿ ತ್ರೀ ಅಂತ ಹೇಳ್ತಾರೆ ಇದಕ್ಕೆ, ಕಿಡ್ನಿ ತ್ರೀ ಪಾಯಿಂಟ್ ಅಂತ ಹೇಳ್ತಾರೆ. ಇದು ಕಿಡ್ನಿಯನ್ನ ವಾರ್ಮ್ ಮಾಡುವ ಪಾಯಿಂಟ್. ಎರಡೂ ಕಾಲಿನಲ್ಲೂ ಇಪ್ಪತ್ತು ಇಪ್ಪತ್ತು ಸಲ ಪ್ರೆಸ್ ಮಾಡಬಹುದು. ಇದನ್ನ ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕು. ಇದು ತುಂಬಾ ಹೀಟನ್ನು ಉತ್ಪತ್ತಿ ಮಾಡತಕ್ಕಂತ ಪಾಯಿಂಟ್. ಒಂದು ಸಲ ನೀವು ಪ್ರೆಸ್ ಮಾಡಿದ್ರೆ ಸಾಕು, ಆಮೇಲೆ ನಿಮ್ಮ ಕಿಡ್ನಿ ವಾರ್ಮ್ ಆಗುತ್ತೆ. ಎಷ್ಟೋ ಮತ್ ಮತ್ತೆ ಇನ್ಯಾವಾಗ್ಲೂ ಬಂತು, ಹದಿನೈದು ದಿವಸ ಇಪ್ಪತ್ತು ದಿವಸ ಬಂತು, ಅವಾಗ ಇನ್ನೊಂದ್ಸಲ ಪ್ರೆಸ್ ಮಾಡ್ಕೊಳ್ಳಿ. ಅದು ತುಂಬಾ ಜಾಸ್ತಿ ಪ್ರೆಸ್ ಮಾಡಬೇಡಿ, ಇದು ತುಂಬಾ ಹೀಟನ್ನು ಉತ್ಪತ್ತಿ ಮಾಡ್ತಕ್ಕಂಥ ಪಾಯಿಂಟ್ ಇದು. ಮುಂದಿನ ವಿಚಾರಗಳನ್ನ ಮತ್ತೆ ತಿಳ್ಕೊಳ್ಳೋಣ. ನಮಸ್ಕಾರ.